ಸರ್ ನಮಸ್ಕಾರ.
ನಮಸ್ಕಾರ, ಕೇಶವ್ ಅಂತ.
ಸರ್ ತಮ್ಮ ಹೆಸರು? ಓಕೆ
ತುಂಬ ಸ್ವಾಗತ, ಡಿಜಿಟಲ್ ಕುಟುಂಬದಿಂದ ಬಂದಿದ್ದೀರಾ, ತುಂಬ ಸಂತೋಷ.
sir, okay, thank
ವೀಕ್ಷಕರಿಗೂ ನಮಸ್ಕಾರ.
thank you sir, thank you sir. Gundu pulao ಅಂದ ತಕ್ಷಣ ಸಿಕ್ಕಾಪಟ್ಟೆ ಜನ ತುಂಬ ಇಲ್ಲಿ ಮೆಲ್ಕಾಕದೆ ಟೇಸ್ಟ್. ಸರ್ ಏನು ಕಾರಣ ಸರ್ ಟೇಸ್ಟ್ ಆ ರೀತಿ ಬರೋದಕ್ಕೆ?
ಕನ್ಸಿಸ್ಟೆನ್ಸಿ ಕನ್ಸಿಸ್ಟೆನ್ಸಿ ನಾವು ಮೇಂಟೈನ್ ಮಾಡಬೇಕು, ಮೇನ್ ಅದೇ ಇರೋದು. ನಮ್ಮ ಮಸಾಲೆ ಎಲ್ಲ home made home made cook. ಆಮೇಲೆ ಇದು ಮೇನ್ ಪ್ರಿಫರಬಲಿ ನಮ್ಮ ತಾಯಿ ಹೇಳ್ಕೊಟ್ಟಿರೋದು ರೆಸಿಪಿ, ಸೊ ಅದನ್ನೇ ನಾವು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ವಿ.
ಓಕೆ ಸರ್, ಸರ್ ಯಾವಾಗಿಂದ ಇದು ಲಾಂಚ್ ಆಯ್ತು? ಈ ಬುನಾದಿ ಹಾಕಿದ್ ಯಾರು ಅಂತ ಇದಕ್ಕೆ?
ಇದು ಕಾನ್ಸೆಪ್ಟ್ ಬಂದು ನಮ್ಮ ತಂದೆಯವ್ರದ್ದು, ಶ್ರೀ ಗುಂಡು ಮಲ್ಲೇಶ್ವರ ಅಂತ ನಮ್ಮ ಹೆಸರು, ನಮ್ಮ ತಂದೆಯವ್ರ ಹೆಸರು. ಸೊ ಅವ್ರ ಕಾನ್ಸೆಪ್ಟ್ ಇತ್ತು, ಈ ಥರ ಒಂದು ಬಿರಿಯಾನಿ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಸೊ ರೆಸಿಪಿ ಬಂದು ನಮ್ಮ ತಾಯಿಯವ್ರು ಮಾಡ್ತಾಯಿದ್ರು, ಚೆನ್ನಾಗಿತ್ತು ಅದು. ಸೊ ಅದು ಲೈಕ್ ಆಗಿ ನಾವು ಯಾಕೆ ಈ ಥರ ಒಂದು ಸ್ಟಾರ್ಟ್ ಮಾಡಬಾರ್ದು ಅಂತ. ಸೊ ಆವಾಗ ನೈನ್ಟೀನ್ ಏಯ್ಟಿ ನೈನಲ್ಲಿ ಶುರು ಮಾಡಿದ್ದು.
ಓ ಸೂಪರ್
ಆವಾಗ ಮನೆ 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 ಇದ್ದಿದ್ದು. ಸೊ ಆ ಮನೆಯಲ್ಲೇ ಒಂದು ಚಿಕ್ಕ ಜಾಗದಲ್ಲಿ ಶುರು ಮಾಡಿದ್ದು. ಸೊ ಅಲ್ಲಿಂದ ನಾವು ಈ ಥರ ಟೇಸ್ಟ್ ಕೊಡ್ತಾ ಬಂದಿದ್ವಿ. ಸೊ ಅಲ್ಲಿಂದ ಬೆಳವಣಿಗೆ ಆಯಿತು.
ಸರ್. ಇದು ಏನಕ್ಕೆ ಗುಂಡು ಪಲಾವ್ ಅಂತ ಬಂತು ಸರ್ ಹೆಸರು ಯಾಕೆ?
ಸೊ ಅಲ್ಲಿಂದ ನಡೀತಾ ಇದೆ. ಸೊ ಆ್ಯಕ್ಚುಲಿ ನಾವು ಮಾಡೋದು ಚಿಕನ್ ಪಲಾವ್ ಒಂದು ಮಾಡೋದು. ಸೊ ಯಾವಾಗ ನಮ್ಮ ತಂದೆಯವರು ಗುಂಡು ಹೆಸರು ಗುಂಡು ಅಂತ ಬಂತು, ಸೊ ಆ ಥರ ನಮಗೆ ಗುಂಡು ಪಲಾವ್ ಅಂತ ಆ ಹೆಸರು ಬಂತು. ಸೊ ನಾವು ಸೊ ಅದನ್ನು ಬ್ರ್ಯಾಂಡ್ ಅಂತ ನಾವು ಗುಂಡು ಪಲಾವ್ ಒಂದು ಬ್ರ್ಯಾಂಡು ಕಂಟಿನ್ಯೂ ಮಾಡಿದ್ದೀವಿ.
ಓಕೆ ಸರ್, ಮುಂಚೆ ತಂದೆಯವರೇ ನಡೆಸ್ತಿದ್ದ ಇಲ್ಲ ನೀವು ಫ್ಯಾಮಿಲಿ ಯಾರಾದರೂ ಇದ್ರಾ ಸ್ಟಾರ್ಟ್ ಮಾಡಿದವರು?
ಹಾಂ ಹೌದು, ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ದು. ಸೊ ಹಂಗೆ ನಾವು ಟೇಕ್ ಓವರ್ ಮಾಡಿದ್ವಿ. ನಾವು ಫೋರ್ ಬ್ರದರ್ಸ್ ಇದ್ದೀವಿ.
ಹಾಂ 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 ಓಕೆ ಸರ್, ಎಲ್ಲೆಲ್ಲಿ ಬ್ರಾಂಚಸ್ ಇದೆಯಾ ಸರ್ ನಿಮ್ಮದು ಬ್ರಾಂಚಸ್ ಎಲ್ಲ?
ಸೊ ಹಂಗೆ ನಾವು ಟೇಕ್ ಓವರ್ ಮಾಡಿದ್ದೀವಿ. ಇದೆ ಮೇಡಮ್, ಸುಮಾರು ಒಂದು ಒಂದು ಟ್ವೆಲ್ ಬ್ಯಾನ್ ಬ್ರಾಂಚಸ್ ಇದೆ.
Okay
So Kanakapura road, Sarjapur road ಕಡೆ, ಮಲ್ಲೇಶ್ವರಮಲ್ಲಿದೆ, ಜಯನಗರ್ ಕಡೆ ಇದೆ, ಕಗ್ದಾಸ್ಪುರದಲ್ಲಿದೆ, ಹೂಡಿಯಲ್ಲಿದೆ, ಆಮೇಲೆ ಸ್ವಲ್ಪ ಟೆಕ್ ಪಾರ್ಕ್ಸ್ಗಳಲ್ಲಿ ಒಳಗಿದೆ, ನಡೀತಾ ಇದೆ. ಫೈನ್, ಗುಡ್.
ಸರ್, ಈಗ ತಾಯಿಯವ್ರ ರೆಸಿಪಿ ಅಂತ ಹೇಳಿದ್ರಿ, ಅದು ಇಲ್ಲಿ ಹೇಗೆ ವರ್ಕೌಟ್ ಆಗುತ್ತೆ? ಯಾಕಂದ್ರೆ ಅಷ್ಟೊಂದು ಬ್ರಾಂಚಸ್ ಇದೆಯಲ್ಲ, ಈಗ ರೆಸಿಪಿ ಎಲ್ಲ ಹೇಗೆ ಅಂತ ಮಾಡ್ಕೋತೀರಾ ಏನ್ ಮನೆಯಿಂದ?
ಸೊ ನಾವಿಲ್ಲಿ ನಾವೇ ಇಲ್ಲೇ ರೆಸಿಪಿ ಇಲ್ಲೇ ಮಾಡಿಬಿಡ್ತೀವಿ.
ಹಾಂ
ಸೊ ಬ್ರಾಂಚಸ್ಗೆಲ್ಲ ಅಲ್ಲಿ ಕಳಿಸ್ಕೊಡ್ತೀವಿ. ಸೊ ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತೀವಿ, ಯಾವ ಥರ ಮಾಡಬೇಕಂತ ಟ್ರೈನಿಂಗ್ ಕೊಟ್ಟಿರ್ತೀವಿ. ಎಲ್ಲ ಸ್ಕೇಲ್ ಆ್ಯಂಡ್ ಮೆಜರ್ಮೆಂಟ್ಸಲ್ಲಿ ಇರುತ್ತೆ.
ಓಕೆ
ಸೊ ನಾವು ಇಲ್ಲಿ ಹೇಗೆ ಮಾಡ್ತೀವೋ ಅವರು ಅದೇ ಸ್ಕೇಲ್ ಆ್ಯಂಡ್ ಮೆಜರ್ಮೆಂಟಲ್ಲಿ ಮಾಡ್ತಾರೆ. ಸೊ ಡೆಫಿನೆಟ್ಲಿ ಸೇಮ್ ಟೇಸ್ಟು ಅಲ್ಲಿ ಮಾಡ್ತಾರೆ.
ಓಕೆ ಸರ್, ಗುಂಡು ಪಲಾವ್ ಕಡೆಯಿಂದ ಏನಾದರೂ ಕ್ಲಾಸಸ್ ನಡೆಯುತ್ತಾ ಅಂತ? ಯಾಕಂದ್ರೆ ಈಗ ಹೋಟೆಲ್ ಬಿಸ್ನೆಸ್ ಮಾಡೋರಿಗೆ ಏನಾದರೂ ಕ್ಲಾಸಸ್ ಹೇಳ್ಕೊಡ್ತೀರಾ, ಇಲ್ಲಾಂದ್ರೆ ಫುಡ್ ಹೇಳ್ಕೊಡ್ತೀರಾ, ಏನಾದರೂ ಇದೆಯಾ? ಇಲ್ಲ ನೀವು ಅಷ್ಟೇ ಮಾಡ್ಕೊ
ಇಲ್ಲ, ಆ ಥರ ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಈಗ?
ಸೊ ಯಾರು ಫ್ರಾಂಚೈಸಿಗೆ ಅಂತ ಬರ್ತಾರೋ ಸೊ ಅವರು ಅವ್ರನ್ನ ಶೆಫ್ಸ್ನ ಕಳಿಸ್ಕೊಡ್ತಾರೆ.
ಹಾಂ,
ಸೊ ನಾವು ಬರೀ ಅವ್ರನ್ನ ಮಾತ್ರ ಟ್ರೈನ್ ಅಪ್ ಮಾಡ್ತೀವಿ ಅಷ್ಟೇ.
ಅವ್ರನ್ನ ಮಾತ್ರ ನೀವು ಟ್ರೈನಿಂಗ್ ಮಾಡ್ಕೊಡ್ತೀರಾ. ಸರ್ ಜನ ಎಲ್ಲಿಂದ ಬರ್ತಾರೆ? ಹಾಗೆ ನಿಮ್ಗೆ ಶೆಫ್ಗಳೆಲ್ಲ ಹೇಗೆ ಸಿಗ್ತಾರೆ ಸರ್? ಎಲ್ಲಿಂದ ಬರ್ತಾ ಇದ್ದಾರೆ ಮಾಡೋಕ್ಕೆ?
ಶೆಫ್ಸು ಆ್ಯಕ್ಚುಲಿ ಎಲ್ಲ ಸರೌಂಡಿಂಗ್ಸಲ್ಲಿ ಇರ್ತಾರೆ, ಎಲ್ಲ ಊರಿಂದ ಬರೋರು ಇರ್ತಾರೆ, ಸ್ವಲ್ಪ ಲೋಕಲಲ್ಲಿ ಇದ್ದರೆ ಲೋಕಲ್ ಅವರು ಬರ್ತಾರೆ. ಸೊ ಅವರು ಒಬ್ಬರು ಅವರೇ ಕೇಳ್ಕೊಂಡು ಬರ್ತಾರೆ. ಸೊ ಆ ಥರ ನಾವು ಚೂಸ್ ಮಾಡಿ ಮುಂದೆ ಕಂಟಿನ್ಯೂ ಮಾಡ್ತೀವಿ.
ಓಕೆ ಸರ್, ಜನ ಎಲ್ಲಿಂದ ಬರ್ತಾರೆ ಸರ್ ಇಲ್ಲಿಗೆ?
ಆಲ್ಮೋಸ್ಟ್ ಎಲ್ಲ ಸೊ ವಿಲೇಜ್ ಸೈಡ್ ಎಲ್ಲ ಸ್ವಲ್ಪ ಜಾಸ್ತಿ, ಇದ್ದಾರೆ, ಸ್ವಲ್ಪ ಹೈದರಾಬಾದ್ ಕಡೆಯಿಂದ ಬರೋರು ಇದ್ದಾರೆ, ನಮ್ಮ ಕರ್ನಾಟಕ ಮಂಡ್ಯ ಕಡೆ, ಮೈಸೂರು ಕಡೆಯಿಂದ ಬರೋರು ಇದ್ದಾರೆ. ಪರ್ಟಿಕ್ಯುಲರ್ ಅಂತ ಏನು ಅಂತಾರೆ ಅಂತ ಏನಿಲ್ಲ, ಸೊ ಆಲ್ ಓವರಿಂದ ಬರೋರು ಇರ್ತಾರೆ.
ಏನಿಲ್ಲ, ಎಲ್ಲ ಕಡೆಯಿಂದನೂ ಬರುತ್ತೆ. ಓಕೆ, ಈ ಗುಂಡು ಪಲಾವ್ ಅಂತಾನೆ ಒಂದಷ್ಟು ಫ್ಯಾನ್ ಬೇಸ್ ಇದೆ ಸರ್, ಅವ್ರಿಗೆ ನೀವೇನ್ ಹೇಳ್ತೀರಾ ಅಂತ? ಗುಂಡು ಪಲಾವ್ಗಂತಾನೆ ಒಂದಷ್ಟು ಫ್ಯಾನ್ ಬೇಸ್ ಇದೆ, ಅವ್ರಿಗೆಲ್ಲ ಏನ್ ಹೇಳ್ತೀರಾ ಅಂತ?
ಹಾಂ, ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿ ಹಿಂಗೆ ಇದ್ದರೆ ನಾವು ಹಿಂಗೆ ಕಂಟಿನ್ಯೂ ಮಾಡ್ತೀವಿ. ನೀವು ಹಿಂಗೆ ನೀವು ಹೆಂಗೆ ಪ್ರೀತಿ ತೋರಿಸ್ತೀರೋ ನಾವು ಹಂಗೆ ಪ್ರೀತಿ ವಿಶ್ವಾಸದಿಂದ ನಾವು ಮಾಡ್ತಾ ಇರ್ತೀವಿ. ಸೊ ನಮ್ಮ ನಮ್ಮ ಕಡೆಯಿಂದ ಕನ್ಸಿಸ್ಟೆನ್ಸಿ ಇರುತ್ತೆ.
ಓಕೆ ಸರ್, ಈಗ ಬೇರೆ ಊರುಗಳಲ್ಲಿ ಏನಾದ್ರು ಇನ್ನೂ ನೆಕ್ಸ್ಟ್ ಬ್ರಾಂಚಸ್ ಓಪನ್ ಮಾಡೋ ಪ್ಲಾನ್ ಇದೆಯಾ ಏನು ಅಂತ?
ಸರಿ, plans we have definitely we have plans, but what is ಏನಂದರೆ ಮಾಡೋರು ಇರಬೇಕು.
Okay, ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಫ್ರಾಂಚೈಸ್ ತೊಗೊಂಡು ಮಾಡೋದಲ್ಲ. ಸೊ ನಿಷ್ಠೆಯಿಂದ ಮಾಡೋರು ಇದ್ದರೆ ನಾವು ಡೆಫಿನೆಟ್ಲಿ ಅವ್ರಿಗೆ ಫ್ರಾಂಚೈಸಿ ಕೊಡ್ತೀವಿ.
ಕೊಡ್ತೀರಾ?
ಇವನ್ ಔಟ್ಸೈಡು ಕೊಡ್ತೀವಿ, ವಿತಿನ್ ಬೆಂಗಳೂರು ಕೊಡ್ತೀವಿ.
ಹ್ಮ್ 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 ಓಕೆ ಸರ್, ಮೇನ್ ಬ್ರಾಂಚ್ ಅಂದ್ರೆ ಬೆಂಗಳೂರಲ್ಲಿ ಇದು ಇದೊಂದೇನಾ?
ಹಾಂ, ಬೆಂಗಳೂರು ಮೇನ್ ಬ್ರಾಂಚ್ ಇದು ಒಂದೇ ಮ್ಯಾಮ್, ಒಂದೇ ಇರೋದು ನಮ್ಮದು.
ಇದೊಂದು. ಓಕೆ ಓಕೆ ಸರ್, ನಿಮ್ಮ ಆ, ತಮ್ಮಂದಿರ ಬಗ್ಗೆ ಹೇಳೋದಾದ್ರೆ, ಅಣ್ಣ ತಮ್ಮಂದಿರು.
My big brother Vishwanath ಅವರೇ ಫಸ್ಟು, ವಿಶ್ವನಾಥ್ ಹೆಚ್ ಜಿ ಅವರ ಹೆಸರು.
ಹ್ಮ್ ಹ್ಮ್
ಸೆಕೆಂಡ್ ಬಂದು ರಮೇಶ್ ಅಂತ, ನಾನು ನಾನು ಕೇಶವ್, ಇನ್ನೊಬ್ಬ ನನ್ನ ತಮ್ಮ ಇದ್ದಾನೆ ಮಹೇಂದ್ರ ಅಂತ.
ಓಕೆ ಹಾಂ ಹಾಂ ಹಾಂ
ಸೊ ಎಲ್ಲರೂ ನಾಲ್ಕು ಜನನೂ ಇದೇ ಫೀಲ್ಡಲ್ಲಿ ಇರೋದು.
ಓಕೆ
ಸೊ ಸ್ಟಾರ್ಟಿಂಗ್ ಏಯ್ಟಿ ನೈನಿಂದನೂ ನಾವು ನಾವು ಇದೇ ಬ್ರದರ್ಸ್ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ ಸರ್, ಬಿಗಿನಿಂಗು ತಂದೆಯವ್ರು ನಡ್ಸ್ಕೊಂಡು ಹೋಗ್ತಾ ಇದ್ರು, ಅದಾದ ನಂತರ ನಿಮ್ಮ ಕೈಲಿ ಬಂದಾಗ ಹೇಗೆ ಅದು ನಿಮಗೆ ಚಾಲೆಂಜಿಂಗ್ ಆಗಿತ್ತು ಅಂತ ಮಾಡ್ಬೇಕಾದ್ರೆ? ಒಂದಷ್ಟು ಟೀಕೆಗಳು ಬರ್ತಾ ಇರುತ್ತೆ, ಇವು ಇದೇನು ಈ ತರ ಹಂಗೆ ಹಿಂಗೆ ಅಂತ, ನೀವು ಅದನ್ನ ಹೆಂಗ್ ಫೇಸ್ ಮಾಡ್ತಾ ಇದ್ರಿ, ಹೆಂಗ್ ನಿಂತ್ಕೊಂಡ್ರಿ ಇಲ್ಲಿ ಅಂತ?
ಇಲ್ಲ ಇಲ್ಲ ಸ್ಟಾರ್ಟಿಂಗಲ್ಲಿ ಏಯ್ಟಿ ನೈನ್ ಶುರು ಮಾಡಿದಾಗ ಇನ್ನೂ ಜಸ್ಟ್ ಸ್ಟಾ ಸ್ಟಾರ್ಟಪ್ ಅಷ್ಟೇ. ಸೊ ಇವಾಗ ನಮ್ಮದು ಪಾಪ್ಯುಲಾರಿಟಿ ಬಂದು ಇವಾಗ ಒಂದು ಟೆನ್ ಇಯರ್ಸಿಂದ ಪಾಪ್ಯುಲಾರಿಟಿ ಆಗಿದೆ, ಸ್ವಲ್ಪ ಜನ ಕ್ರೌಡಿ ಆಗೋದು.
ಹೌದು ಹೌದು
ಸೊ ಮೊದಲು ಎಲ್ಲ ಮೀಡಿಯಮ್ ಸ್ಲೋ ಆಗಿ ನಡೀತಾ ಇತ್ತು. ಒಂದು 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 ಮೇಲೆ ಒಂದು ಸ್ಟೆಪ್ಪು ಬೆಳವಣಿಗೆ ಬಂತು. ಸೊ ಅದನ್ನು ನಾವು ಹೇಗೆ ಅದು ನಮಗೆ ಗೊತ್ತಾಗಿಲ್ಲ ಹೇಗೆ ನಾವು ಅದು ಮೇಂಟೈನ್ ಮಾಡಿಕೊಂಡು ಹೆಂಗೆ ಗ್ರೋ ಆಯಿತು.
ಹ್ಮ್ ಹ್ಮ್ ಹೌದು ಹೌದು
ಸೊ ಅದ್ರ ತಕ್ಕಂತೆ ನಾವು ನಡ್ಕೊಂಡು ಬಂದಿದ್ದೀವಿ.
ಓಕೆ ಸರ್, ನೀವು ತಂದೆ ಜೊತೆ ಏನಾದ್ರು ಬರ್ತಾ ಇದ್ರಾ, ಇಲ್ಲ ತಂದೆ ಅಷ್ಟೇ ಇಲ್ಲಿ ಕೆಲಸ ಮಾಡ್ತಾ ಇದ್ರ ಗುಂಡು ಪಲಾವ್ ಅಲ್ಲಿ ಹೇಗೆ ಅವ್ರಿದ್ದಾಗ ನೀವು ಅವ್ರ ಜೊತೆ ಇರ್ತಾ ಇದ್ರಾ ಅಂತ?
ಹಾಂ, ಅವರು ನಮ್ಮ ಹೌದು, ನಮ್ಮ ತಂದೆಯವರ ಕಾನ್ಸೆಪ್ಟ್ ಇತ್ತು. ಸೊ ಅವರು ಸ್ವಲ್ಪ ಅದೇ ನಮ್ಮ ಜೊತೆ ಇದ್ದು ತೋರಿಸ್ಕೊಟ್ರು, ನಡ್ಸ್ಕೊಟ್ರು. ಸೊ ಅದ್ರ ಮೇಲೆ ಹಂಗೆ ನಾವು ಬ್ರದರ್ಸ್ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ಸೊ ಅವರು ನಮ್ಮ ತಂದೆಯವರು ಅವಾಗ ಮಾರ್ಕೆಟ್ ಅದು ಇದು ಅಂತ ಎಲ್ಲ ಅವರು ಹೇಳ್ಕೊಟ್ಟಿದ್ದೆಲ್ಲ ಈ ಥರ.
ಹಾ
ನಾವು ಅವಾಗ ಚಿಕ್ಕವರಿದ್ದು, ಏಯ್ಟಿ ನೈನ್ ಚಿಕ್ಕವರಿದ್ದು ಅವಾಗ.
ಹಾ ಹಾ
ಸೊ ಅವಾಗ ಎಲ್ಲ ಸೊ ಅವರು ತೋರಿಸ್ ತೋರಿಸ್ಕೊಟ್ಟಿದ್ರು.
ಓಕೆ,
ಆಮೇಲೆ ನಾವು ತಿಳಿದ ಮೇಲೆ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ.
thank you sir.
Thank you.